That's the moral of the story, babe.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ.
ಇವಾಗ ವಿಡಿಯೋ ಎಂಡ್.
ನಾನು ಇವತ್ತೇನು ಮುಟ್ಟಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿದೆ.
ಮಮ್ಮಿ ಚಿಲ್ ಶೆಟ್ಟಿ ಮಮ್ಮಿ, ನಮ್ಮ ಮಮ್ಮಿ ಅದ್ ಹೇಳ್ತಾರೆ ನಮ್ಮ ಚಾನಲ್ ನೇಮ್ನ.
ಎಲ್ಲರಿಗೂ ನಮ್ಮ ಸುಸ್ವಾಗತ, ಸ್ವಾಗತ, ಸುಸ್ವಾಗತ.
Hi, welcome back to my YouTube channel Chill Shetty Vlogs.
Chilli Shetty ಅವ್ರ ಮದರ್ ನಾವು.
ಮಮ್ಮಿ ಚಿಲ್ ಶೆಟ್ಟಿ ಮಮ್ಮಿ, ನಮ್ಮ ಮಮ್ಮಿ ಅದ್ ಹೇಳ್ತಾರೆ ನನ್ನ ಚಾನಲ್ ನೇಮ್ನ. ಸೊ ಇವತ್ತು ನಮ್ಮ ಮನೆಯಲ್ಲಿ ಪಾನಿಪುರಿ, ಮಸಾಲ್ ಪುರಿ ಅಂಡ್ ದಹಿ ಪುರಿ ಮಾಡಕ್ ಹೋಗ್ತಾ ಇದೀವಿ. ನಮ್ಮ ಮಮ್ಮಿ ಅಡ್ಗೆ ಮನೆಗ್ ಬರಂಗಿಲ್ಲ. ಯಾವ ಮಂಡೆ ಸ್ಪೆಷಲ್ ಸುಮ್ನಿರಿ, ಸುಮ್ನೆ ಹಂಗೆ. ನಮ್ಮ ಮಮ್ಮಿ ಅಡ್ಗೆ ಮನೆಗ್ ಬರಂಗಿಲ್ಲ. ಇಲ್ಲಿ ಕುತ್ಕೊಂಡು ನಾವ್ ಮಾಡ್ಕೊಂಡಿದ್ ತಿನ್ನೋದಷ್ಟೇ. ನಮ್ಮ ಮಮ್ಮಿ ಇವಾಗ, ನಮ್ಮಮ್ಮ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಯಾಕೆ ಅಂದ್ರೆ ಈ ರೀಸನ್ ನಾನು ಆಗ್ಲೇ ಮೆಥಡ್ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಹಿಂಗ್ ಹಿಂಗ್ ಮಾಡ್ರಪ್ಪ ಅಂತ. ಅದರಿಂದ ನಾ ಇದು ಅಡಿಗೆ ಮನೆಯಿಂದ ಸ್ವಲ್ಪ ದೂರ ಇದ್ದೀವಿ. ನೋಡೋಣ ಮಕ್ಕಳ ಕೈ ರುಚಿ ಅಂತ.
ಮಕ್ಳುದೆಲ್ಲ ಇವತ್ತು ಅಮ್ಮ ಮಾಡ್ತಾ ಇರೋದು.
ಅಮ್ಮ ಜೊತೆಗೆ ಮಕ್ಕಳು ನೋಡಿ, ಮಧ್ಯವರ್ತಿ ನಾನು. ಈ ಕಡೆ ತಾಯಿ ರುಚಿ, ಈ ಕಡೆ ಮಕ್ಕಳ ರುಚಿ. ಯಾರಿಗುಂಟು ಯಾರಿಗಿಲ್ಲ.
ಸೊ ನಮ್ಮಮ್ಮ ಆಲ್ರೆಡಿ ಇವಾಗ ಅಡಿಗೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಬಟಾಣಿ ಎಲ್ಲ ಬೇಯಿಸ್ಕೊಂಡಿದ್ದಾರೆ. ಬನ್ನಿ ಇವಾಗ ಹೋಗೋಣ, ಜಾಯಿನ್ ಆಗೋಣ. ಇಲ್ಲಿ ಬಟಾಣಿನ ಬೆಳಿಗ್ಗೆ ನೆನ್ಸಿ, ಅಂದ್ರೆ ಇವಾಗ ನಾವು ಸಂಜೆ ಮಾಡ್ತಿರೋದು, ಬೆಳಿಗ್ಗೆ ನೆನ್ಸಿ ಇವಾಗ ಬೇಯಿಸ್ಕೊಂಡಿದೀವಿ. ಎಷ್ಟ್ ವಿಷಲ್ ಅಮ್ಮ?
ಎರಡು.
ಒಂದೆರಡು ವಿಷಲ್ ಬಟಾಣಿ ಬೇಯಿಸ್ಕೊಂಡಿದೀವಿ. ಅದಾದ್ಮೇಲೆ ಆಲೂಗೆಡ್ಡೆನೂ ಅಷ್ಟೇ, ಇದನ್ನು ಅಷ್ಟೇ ಬೇಯಿಸ್ಕೊಂಡ್ ಇಟ್ಕೊಂಡಿದೀವಿ. ಇದು ಸಿಹಿ ಮಿಟ್ಟ ಮಾಡಕ್ಕೆ ಹುಣ್ಸೆ ಹಣ್ಣು ನೆನ್ಸಿಟ್ಕೊಂಡಿರೋದು ಮಿಟ್ಟ ಮಾಡಕ್ಕೆ. ಈ ಕಡೆ ಅಮ್ಮ, ಇದು ಯಾವ ಮೆಣಸಿನ್ಕಾಯಿ? ಬ್ಯಾಡಗಿ ಮೆಣಸಿನ್ಕಾಯಿ ಒಂದ 8ರಿಂದ 10, 2 ಇಂಚ್ ಶುಂಠಿ, ಏಲಕ್ಕಿ, ಲವಂಗ, ಚಕ್ಕೆ, ಸೋಂಪು, ಮರಾಠಿ ಮೊಗ್ಗು, ಇಲ್ಲಿ ಬೆಳ್ಳುಳ್ಳಿ, 4 ಗೋಡಂಬಿ, ಒಂದ್ ಸ್ಪೂನ್ ಗಸಗಸೆ.
ಸೋಂಪು, ಒಂದ್ ಸ್ಪೂನ್ ಗಸಗಸೆ,
ಇದು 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 ಜೈಕಾಯಿ.
ಯಾವ್ದು ಶುಂಠಿ, ಅದು ಇದು ಇದು ಜೈಕಾಯಿ.
ಇದಿಷ್ಟು ಇವಾಗ ಗಂಜಿ ಮಾಡಕ್ಕೆ, ಅಂದ್ರೆ ಏನಂತಾರೆ ಪಾನಿಪುರಿದು ಮಸಾಲೆ ಮಾಡಕ್ಕೆ.
ಇದು ಮಾಡ್ಕೋಬೇಕು, ಹುರ್ಕೋಬೇಕು.
ಇದನ್ನ ಇವಾಗ ಹುರ್ಕೋಬೇಕಂತೆ. ಬ್ಯಾಡಿಗೆ ಮೆಣಸಿನ್ಕಾಯಿ, ಶುಂಠಿನ ಒಂದ್ ಎರಡ್ ಸತಿ ಜಜ್ಕೊಂಡು ಆಮೇಲೆ ಹಾಕೋತಾ ಇದೀವಿ. ಗೋಡಂಬಿನೂ ಅಷ್ಟೇ ಪುಡಿ ಮಾಡ್ಬಿಟ್ಟು ಆಡ್ ಮಾಡ್ಕೋತಾ ಇದೀವಿ.
ಗೋಡಂಬಿ, ಮರಾಠಿ ಮೊಗ್ಗು,
ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ, ಅದು ಜೈಕಾಯಿ. ಅದಾದ್ಮೇಲೆ ಏನಮ್ಮ ಅದು ಗಸಗಸೆ ಮತ್ತೆ ಸೋಂಪು,
ಗಸಗಸೆ, ಸೋಂಪು, ಕೊಬ್ಬರಿ.
ಕೊಬ್ಬರಿ ಒಂದ್ 2 ಸ್ಪೂನ್ ಅಷ್ಟು. ಇದನ್ನ ಹುರ್ಕೊಂಡಾದ್ಮೇಲೆ ಸೈಡ್ಗೆ ಎತ್ತಿಟ್ಕೊಂಡಿದೀವಿ. ಇವಾಗ ಗಂಜಿ ಮಾಡ್ಕೊಳಕ್ಕೆ ನೀರ್ ಕಾಯಕ್ ಇಡ್ತಾ ಇದೀವಿ, ಮಸಾಲೆ ಮಾಡ್ಕೊಳಕ್ಕೆ. ನನ್ ತಂಗಿ ಈರುಳ್ಳಿ ಕಟ್ ಮಾಡ್ತಾ ಇದ್ರು, ಕಣ್ಣಲ್ಲಿ ನೀರಿಲ್ಲ.
ಮಮ್ಮಿ ಸಮಾಧಾನ ಮಾಡ್ತಾರೆ ಅದಕ್ಕೆ.
ಓ ತಲೆ ಎತ್ತಿ ಮಮ್ಮಿ, ಬರೀ ಗೇಮು 24 ಗಂಟೆ ನಮ್ಮ ಮಮ್ಮಿದು. ಅದೇ ತಲೆ ಐತಿ ಮಮ್ಮಿ. ಇದು ತಣ್ಣಗಾದ್ಮೇಲೆ ಒಂದ್ ಮಿಕ್ಸರ್ ಜಾರ್ಗ್ ಹಾಕೊಂಡು ಸ್ವಲ್ಪ ನೀರ್ ಆಡ್ ಮಾಡ್ಕೊಂಡು ನುಣ್ಣಗ್ ರುಬ್ಕೊಳ್ಳೋದು. ಇವಾಗ ರುಬ್ಕೊಂಡಿದ್ ಮಸಾಲೆನ ಈ ನೀರ್ಗೆ ಹಾಕಿದೀವಿ. ನಮ್ ತಾತ ಆಲೂಗೆಡ್ಡೆ ಬಿಡ್ಸ್ಕೊಡ್ತಾರೆ. ಬಿಡ್ಸಿ ತಾತ. ಕಲರ್ಗೆ ಖಾರದ ಪುಡಿ ಒಂದ್ ಸ್ವಲ್ಪ, ಕಾಶ್ಮೀರಿ ಚಿಲ್ಲಿ ಪೌಡರ್.
ಕಾಶ್ಮೀರ್ ಚಿಲ್ಲಿ.
ಇವಾಗ ಗಂಜಿ ಅಥವಾ ಮಸಾಲೆ ಗಟ್ಟಿ ಬರಕ್ಕೆ ಮೈದಾ, ಇದು ಮೈದಕ್ಕೆ ನೀರ್ ಹಾಕೋತಾ ಇದೀವಿ. ಡೈರೆಕ್ಟ್ ಆಗಿ ಇದು ಗಂಜಿಗೆ ಹಾಕ್ಬಿಟ್ರೆ ಮೈದಾ ಗಂಟ್ ಗಂಟಾಗ್ಬಿಡ್ತದೆ, ಅದ್ ನೀಟಾಗ್ ಆಗಲ್ಲ. ಅದಕ್ಕೆ ಒಂದ್ ಬಟ್ಲಲ್ಲಿ ಮೈದಾ ಹಾಕೊಂಡು ಅದಕ್ಕೆ ನೀರ್ ಹಾಕೊಂಡು ಕಲಸ್ಕೊಂಡು ತೆಳ್ಳೆ ಮಾಡ್ಕೊಂಡು ಆಮೇಲೆ ಅದಕ್ಕೆ ಉಯ್ಯೋದು. ಇದ್ ಹಾಕಾದ್ಮೇಲೆ ಕೈ ಬಿಡ್ದಂಗ್ ತಿರುಗ್ತಾನೆ ಇರ್ಬೇಕು. ಇವಾಗ ಬೆಲ್ಲ ನೆನ್ಸಿಡ್ತಾ ಇದೀವಿ ಮಿಟ್ಟ ಮಾಡಕ್ಕೆ. ಇದಕ್ ಬೆಲ್ಲ ನೆನ್ಸಿಡೋ ಪಾತ್ರೆನೇ ಮುಂಚೆನೆ ಅರ್ಧ ಬೆಲ್ಲ ಆಯ್ತು, ಇವಾಗ ಮತ್ತೆ ಇನ್ನೊಂದ್ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನೆನ್ಸಿಡ್ತಾ ಇದೀವಿ. ಅವಾಗ್ಲೇ ನೆನ್ಸಿಟ್ಟಿದ್ ಹುಣ್ಸೆ ಹಣ್ಣು ಹಾಕೋತಾ ಇದೀವಿ ಇವಾಗ. ಈ ಕಡೆ ಗಂಜಿ ಕೊತ ಕೊತ ಅಂತ ಕುದೀತೈತೆ, ಈ ಕಡೆ ಮಿಟ್ಟ ಸಣ್ಣ ಕುದೀತೈತೆ. ಕೊತ ಕೊತ ಅಂತ ಜೋರಾಗಲ್ಲ, ಸಣ್ಣ ಕುದೀತೈತೆ. ಇದು ಜೋರಾಗಿ ಕುದೀತೈತೆ. ಇದು ಪಾನಿ ಮಸಾಲ ಅಂಗಡಿಲಿ ಸಿಗುತ್ತೆ, ಅದನ್ನ ತಗೊಂಡ್ ಬಂದಿದೀವಿ. ಈ ಪುಡಿ ಜೊತೆಗೆ ಇದೊಂದ್ ಪೇಸ್ಟ್ ರೆಡಿ ಮಾಡ್ಕೊಂಡಿದೀವಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲಿಂದ ಮೆಣಸು, ಇದಿಷ್ಟುನು ರುಬ್ಬಿ ಇದೊಂದ್ ಪೇಸ್ಟ್, ಆಮೇಲೆ ಪುದೀನ, ಇದಿಷ್ಟು ಒಂದ್ ಪೇಸ್ಟ್ ಮಾಡ್ಕೊಂಡಿದೀವಿ. ಪಾನಿಪುರಿಗೆ ಪುರಿ ಮಾಡ್ಕೊಳಕ್ಕೆ ಈ ತರ ಅಂಗಡಿ ಸಿಗ್ತದೆ, ಅದನ್ನ ತಂದು ಎಣ್ಣೆಗೆ ಹಾಕೊಂಡ್ರು ಆಯ್ತದೆ, ಇಲ್ಲಾಂದ್ರೆ ರೆಡಿಮೇಡ್ ಪುರಿ ಬೇಯಿಸಿರೋದೇ ಸಿಗ್ತದೆ, ಅದನ್ನ ತಂದ್ರು ಆಯ್ತದೆ. ಅದು 2 ಪ್ಯಾಕೆಟ್ ಐತೆ ನಮ್ಮ ಹತ್ರ, ಇದನ್ನು ಒಂದ್ ಸ್ವಲ್ಪ ಬೇಯಿಸ್ಕೊತಾ ಇದೀವಿ. ಪಾನಿ ರೆಡಿ ಆಯ್ತು. ನೀರ್ಗೆ ಆ ಪೌಡರ್ನ ಹಾಕಿ ಮಿಕ್ಸ್ ಮಾಡಿರೋದು. ಅದಾದ್ಮೇಲೆ ಆ ಪೇಸ್ಟ್, ಗ್ರೀನ್ ಪೇಸ್ಟ್ ಇತ್ತಲ್ಲ, ಅದನ್ನ ಒಂದ್ ಸ್ವಲ್ಪ ಹಾಕಿರೋದು. ಇಲ್ಲಿ ಮಿಟ್ಟ ಬೆಂದೆ ಆಫ್ ಆದ್ಮೇಲೆ, ಕುದ್ದಿ ಆಫ್ ಆದ್ಮೇಲೆ ಒಂದೆರಡು ಏಲಕ್ಕಿನ ಜಜ್ಬಿಟ್ಟು ಹಾಕಿರೋದು. ಇದಕ್ಕೆ ಬಟಾಣಿ, ಟೊಮೆಟೊ ಕಟ್ ಮಾಡ್ಕೊಂಡಿರೋದು, ಕ್ಯಾರೆಟ್ ತುರಿದಿಟ್ಕೊಂಡಿರೋದು, ಈರುಳ್ಳಿ, ಪುದೀನ, ಆಲೂಗಡ್ಡೆ. ನಮ್ಮ ಮಮ್ಮಿ ಏನು ಮುಟ್ಟಿಸ್ಕೊಳಂಗಿಲ್ಲ, ಹೆಂಗ್ ಕೂತವ್ರೆ. ಓಹೋ.
ಎಲ್ಲ ಬೆರ್ಬಿಟ್ರೆ ಒಟ್ಟಿಗೆ ಸರಿ ಹೋಗ್ತದೆ. ನೀವು ಮಸಾಲೆ ಇನ್ನೊಂಚೂರು ಬೇಕು ನಮ್ಗೆ, ಸಾಕಾಗಲ್ಲ.
ತಾತಂಗೆ ಅಲ್ಲಲ್ಲಿ ಅಲ್ಲಿಲ್ಲ ಅಗ್ಯಕ್ಕಾಗಲ್ಲ ಅಂದ್ಬಿಟ್ಟು ಬರೀ ಪೂರಿ, ಬಾಯಲ್ಲಿ ಅಲ್ಲಿಲ್ಲ ಅದಕ್ಕೆ ಅಗ್ಯಕ್ಕಾಗಲ್ಲ ಅಂದ್ಬಿಟ್ಟು ಬರೀ ಪೂರಿ ಆಲೂಗೆಡ್ಡೆ ಮಿಕ್ಸ್ಚರ್. ಹೆಂಗಿದೆ ಮಮ್ಮಿ ಮನೇಲಿ ಮಾಡಿದ್ ಮಸಾಲ್ ಪುರಿ?
ಹೋಮ್ ಮೇಡು ತುಂಬಾ ಚೆನ್ನಾಗಿದೆ.
ಜೋರಾಗಿ ಮಾತಾಡಿ ಪರವಾಗಿಲ್ಲ.
ತುಂಬಾ ತುಂಬಾ ಚೆನ್ನಾಗಿದೆ. ನಾನು ಇವತ್ತೇನು ಮುಟ್ಟಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿದೆ.
ನೀವೇ ಗೊತ್ತುಂತರ ಆಡ್ತಾ ಇದ್ದೀರಾ?
ನಂತರ ಅವನು.
ನೀವು ಮಾಡಿದ್ ಮಸಾಲೆ ಪುರಿ ಹೆಂಗಿದೆ ಅಮ್ಮ?
ಚೆನ್ನಾಗದೆ ಕಣವ, ಎಲ್ಲ ಫಸ್ಟ್ ಕ್ಲಾಸ್ ಆಗೈತೆ. ಎಲ್ಲ ಉಪ್ಪು ಖಾರ ಎಲ್ಲ ಹದವಾಗೈತೆ, ತುಂಬಾ ಚೆನ್ನಾಗೈತೆ.
ಹೊರ್ಗಡೆ ತರ ಟೇಸ್ಟಿಂಗ್ ಪೌಡರ್ ಅದು ಇದು ಹಾಕಿ ಮಾಡಿಲ್ಲ ಮನೇಲಿ, ಎಲ್ಲ ಮನೆ ಐಟಮೇ. ಈ ತರ ನೀವು ಮಾಡ್ಕೊಳ್ಳಿ, ತಿನ್ನಿ. ಏನಾದ್ರು ಹೇಳ್ತೀರಮ್ಮ?
ಓಕೆ.
ಸೂಪರ್ ಅಂತೆ.
ಸೂಪರ್.
ಹೆಂಗೈತೆ ಪಿಂಟು? ಹೆಂಗೈತೆ ಮಲ್ಲಿ?
ಮುಖ ಮುಖ ತಿಕ್ಕ ಮುಚ್ಕೊಂಡು.
ಹೇಳೆ ಆಯ್ತು, ಹೋಗೆ ಸುಮ್ನೆ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಇದನ್ನು ಹಾಕ್ತೀನಿ, ಹಾಕು ಹೋಗು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏ ಎಳೆ ಬಾಯ್ ಮುಚ್ಕೊಂಡು, ಬಾಯ್ ಮುಚ್ಕೊಂಡೆಲ್ಲ ಹೇಳಕ್ಕಾಗಲ್ಲ. ಏ ಹೆಂಗೈತೆ ಎಳೆ?
ಗೊತ್ತೇನ್ ಮಗನೇ ಹೇಳು.
ಚೆನ್ನಾಗೈತೆ. ಹೆಂಗೈತೆ ತಾತ?
ಭಾರಿ ಚೆನ್ನಾಗವ.
ಅಮ್ಮ ಮಾಡಿರೋದಲ್ವ ಅದಕ್ಕೆ.
ಎಲ್ಲ ನೀವೆಲ್ಲ ಸೇರ್ಕೊಂಡು ಮಾಡಿದ್ದು ಭಾರಿ ಇತ್ತು.
ಎಲ್ಲರೂ ಕೊಟ್ಟು ಎಲ್ಲರೂ ಟೇಸ್ಟ್ ಮಾಡಿ ಮಾಡಿ ನೀವು ನೋಡ್ತಾ ಇದ್ದೀರಾ, ನಿಮ್ಗೆ ಅನಿಸ್ತಾ ಇದೆ?
ನೀವೇನ್ ಕೇಳಕ್ ಬೇಡ ಮಮ್ಮಿ, ನಾನು ಹೇಳ್ತೀನಿ. ಇವಾಗ ಮಸಾಲೆ ತಿಂತಾ ಇದೀವಿ, ಸೂಪರ್ ಐತೆ. ಇದಾದ್ಮೇಲೆ ನೆಕ್ಸ್ಟ್ ಇವಾಗ ಪಾನಿಪುರಿ. ಮಸಾಲೆ ತಿಂದೈತಿ, ಇವಾಗ ಪಾನಿಪುರಿ ತಿನ್ನೋ ಟೈಮ್. ಪಾನಿಪುರಿ ಅಂಡ್ ದೈಪುರಿ. ದೈಪುರಿ ಮಾಡ್ಕೊತಾ ಇದೀನಿ ಇವಾಗ. ಒಂದ್ ಸ್ವಲ್ಪ ಮಿಕ್ತ, ಅದ್ರ ತುಂಬಾ ದಹಿ, ಮೊಸರು ತಗೊಳಮ್ಮ. ಹೆಂಗೈತೆ ಇವಾಗ ಪಾನಿಪುರಿ?
ಅವ್ರು ಕೋಪ ಕಡಿಮೆ
ಅಯ್ಯೋ ಸುರ್ದೈತೈತೆ. ತಗೊಳ ತಗೊಳಮ್ಮ ತಗೊಳಮ್ಮ ತಗೊಳಮ್ಮ. ಪಾನಿ ಎಲ್ಲ ಸುಲಭ ಆಯ್ತಲ್ವಾ? Super super. ಏನ್ ಗೊತ್ತಾ, ನಮ್ ತಾತ ನಮ್ಮಮ್ಮ ಪಾನಿಪುರಿ ಮಸಾಲೆ ಪುರಿ ಮಾಡೋದಂತ ಅಡಿಗೆ ಮನೇಲೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನಮ್ ತಾತ ಈರುಳ್ಳಿ ಕಟ್ ಮಾಡ್ಕೊಡ್ಲಾ, ಟೊಮೆಟೊ ಕಟ್ ಮಾಡ್ಕೊಡ್ಲಾ, ಅದ್ ಕಟ್ ಮಾಡ್ಕೊಡ್ಲಾ, ಇದ್ ಕಟ್ ಮಾಡ್ಕೊಡ್ಲಾ ಅನ್ಕೊಂಡ್ ಓಡಾಡ್ತಾ ಇದ್ರು. ಅದಕ್ ನಮ್ಮಮ್ಮ ನಮ್ ತಾತನ್ ಕೈಲಿ ಕೆಲ್ಸ ಮಾಡ್ಸಕ್ಕೆ ನೋಡಕ್ ಆಗ್ದೇನೆ ನಮ್ಮಮ್ಮ ಹೋಗ್ ಕುತ್ಕೋಬಿಡಿ ನಾನ್ ಮಾಡ್ಕೋತೀನಿ ಎಲ್ಲ ಅಂತ ಹೋಗಿ ಕೂರ್ಸ್ಬಿಟ್ಟು ನಮ್ಮಮ್ಮನೇ ಎಲ್ಲ ಮಾಡಿರೋದು.
ಎಲ್ಲ ಮಾಡಿ ತಿಂದು ಸುಸ್ತಾಗಿ ಕೂತಿದ್ದೀವಿ. ಒಟ್ಟಲ್ಲಿ ತುಂಬಾ ಚೆನ್ನಾಗಿತ್ತು. ಎಲ್ಲ ಮಕ್ಕಳು ಸೇರಿ ತಿಂದು. ಇನ್ನೂ ಮೊಮ್ಮಗಳೊಬ್ಳು ಬಂದಿಲ್ಲ.
ಮೊಮ್ಮಗ.
ಮೊಮ್ಮಗ ಬಂದಿಲ್ಲ, ಸೊಸೆ ಮಗ ಬಂದಿಲ್ಲ. ಅವ್ರು ಬಂದ್ಮೇಲೆ ಅವ್ರೊಂದ್ ಟ್ರಿಪ್ ತಿಂದ್ಮೇಲೆ ಎಲ್ರಿಗೂ ಸಮಾಧಾನ ಆಯ್ತದೆ. ಈಗ ನಾವ್ ತಿಂದಿದೀವಿ, ನಮ್ಗೆ ಅವ್ರು ತಿಂದಿಲ್ಲ ಅನ್ನೋದು ಬೇಜಾರಲ್ಲಿದ್ದೀವಿ.
ಅವರು ಬಂದ್ ತಿಂತಾರೆ.
ನಮ್ಮ ಮನೇಲೆ ಮಾಡಿದ ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ, ಈ ಮೂರು ಟೈಪ್ ಪುರಿಗಳು ತಿಂದು ಶಾಂತಿ ತೃಪ್ತರಾಗಿ ಚೇರ್ ಮೇಲೆ ಕುಂತಿದ್ದೇವೆ ದಳೆಯವತ್ತಿಂದ. ನೀವು ನಿಮ್ಮ ಮನೇಲಿ ಇದೇ ತರ ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ ಎಲ್ಲಾನು ತಿಂದು ಎಂಜಾಯ್ ಮಾಡಿ ಬೇಲ್ಪುರಿನೂ ತಿನ್ನಿ.
ಮನೆಯಲ್ಲಿ ಮಸಾಲ್ ಪುರಿ ಮತ್ತೆ ಪಾನಿಪುರಿ ಮಾಡಿ ತಿಂದು, ಮಮ್ಮಿ, ನೀವು ಬನ್ನಿ ಮಮ್ಮಿ, ಎಲ್ರು ಸಂತೃಪ್ತರಾಗಿದ್ದೀವಿ. ಇವಾಗ ವಿಡಿಯೋ ಎಂಡ್. ಇದ್ಯಾಕ್ ಮಮ್ಮಿ? ಇವಾಗ ನಮ್ಮ ಮಮ್ಮಿ ವಿಡಿಯೋಗೆ ಎಂಡ್ ಕೊಡ್ತಾರೆ, ಹೆಂಗ್ ಕೊಡ್ತಾರೆ ನೋಡೋಣ.
Hi, good evening.
Mummy, welcome ಮಾಡ್ತಾ ಇದೀರಲ್ಲ, ಎಂಡ್ ಮಾಡಿ.
ತುಂಬಾ ಚೆನ್ನಾಗಿತ್ತು. ಎಲ್ಲ ಇಷ್ಟಪಟ್ಟು ಒಂದೊಂದ್ ಪ್ಲೇಟ್ ತಿನ್ನೋದು, ಎರಡೇ ಪ್ಲೇಟ್ ತಿನ್ಬಿಟ್ಟು.
ನಾವೇ ಎರಡ್ ರೌಂಡ್ ತಿಂದಿದ್ದು, ನೀವು ಒಂದೊಂದೇ.
ಆದ್ರೂ ಪರವಾಗಿಲ್ಲ, ಎಲ್ಲಾರು ಖುಷಿ ಪಟ್ಟು ತಿಂದ್ವಿ. ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ ಮೂರ್ನು ತಿಂದು ಫುಲ್ ಕ್ಲೈಮ್ಯಾಕ್ಸ್ ಬಂದಿದೀವಿ ಈಗ. Okay, bye, good night.
Video ಇಷ್ಟ ಆದ್ರೆ ಒಂದ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching, bye.
ಎಲ್ಲರಿಗೂ ವಂದನೆಗಳು.